ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇದುವರೆಗೂ ನೀವು ನಮ್ಮ ಚಾನಲಲ್ಲಿ ನೋಡಿದ್ದು ಯಾವ ರೀತಿ ಮಂಟಪ ರೆಡಿ ಆಗ್ತಿದೆ ಅದೆಲ್ಲ ನೋಡಿದ್ರೆ, ಈಗ ನೋಡ್ತಾ ಇರೋದು ಫೈನಲ್ ಆಗಿ ಮಂಟಪ ರೆಡಿಯಾಗಿ ಇವತ್ತು ಗಣಪತಿ ಹೆಂಗ್ ಕೂರ್ಸಿದ್ರು.
ಹೇಳ್ಬೇಕಂದ್ರೆ ನಮಗೇನು ಚೆನ್ನಾಗಿ ಅವನಿಗೆ
ಈಗ ಪೂಜೆ ಕೂಡ ಇವತ್ತೇ ನಡೆದಿದ್ದು. ನೋಡ್ತಾ ಇದ್ರಲ್ಲ ಆಲ್ರೆಡಿ ಎಷ್ಟು ಜನ ಒಂದು ಕ್ಯೂ ಅಲ್ಲಿ ಬರ್ತಾ ಇದಾರೆ, ಸುಮಾರಷ್ಟು ಜನ ಆಲ್ರೆಡಿ ಬರ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ. ನಿಜ ಹೇಳ್ಬೇಕಂತ ಹೇಳಿದ್ರೆ ಕಾಶಿಯಲ್ಲಿ ವಿಶ್ವನಾಥ ದೇವಾಲಯ ಯಾವ ತರ ನೋಡ್ತಿರೋ ಅದೇ ರೀತಿ ಒಂದು ಫೀಲ್ ಕೂಡ ನಿಮ್ಗೆ ಇಲ್ಲಿ ಆಗುತ್ತೆ. ಅದೇ ಒಂದು ನಿಮ್ಗೆ ಒಂದು ಮನಸ್ಥಿತಿನೂ ಕೂಡ ಇಲ್ಲಿ ನಿಮಗೆ ಮೂಡಿ ಬರುತ್ತೆ. ಹೊರಗಡೆಯಿಂದನೇ ಕ್ಯೂ ಸ್ಟಾರ್ಟ್ ಆಗುತ್ತೆ. ಹೊರಗಡೆಯಿಂದ ಸ್ಟಾರ್ಟ್ ಆಗಿ ಒಳಗಡೆಗೆ ಎಂಟ್ರೆನ್ಸ್ ಅಲ್ಲಿ ನಿಮಗೆ ಹೋದಾಗ ಕಾಶಿ ವಿಶ್ವನಾಥ ದೇವಾಲಯದ ಒಂದು ಮಂಟಪ ಕಾಣುತ್ತೆ. ಅದಾದ್ಮೇಲೆ ಇಲ್ಲಿ ಒಳಗಡೆಗೆ ಅಂದ್ರೆ ಪೂಜಾ ಗಣಪತಿ ಬಂದ್ಬಿಟ್ಟು ನಿಮಗೆ ಒಳಗಡೆನೆ ಸಿಗೋದು. ಹಿಂದ್ಗಡೆ ಇರೋ ಗಣಪತಿ ಬಂದ್ಬಿಟ್ಟು ದೊಡ್ಡ ಗಣಪತಿ. ಇದು ಬಂದ್ಬಿಟ್ಟು ಇಲ್ಲಿ ನೋಡ್ತಾ ಇದ್ರಲ್ಲ, ಇದೇ ಪೂಜಾ ಗಣಪತಿ. ಇಲ್ಲೇ ಒಂದೆಲ್ಲ ಮೇಜರ್ ಆಗಿ ಗಣಪತಿ ಪೂಜೆ ನಡೆಯುತ್ತೆ. ಹಿಂದ್ಗಡೆಗೆ ಒಂದು ಪ್ರದರ್ಶನ ಇರುತ್ತೆ, ಒಂದು ಕಥಾ ಪ್ರದರ್ಶನ ಕೂಡ ನೀವು ಹಿಂದ್ಗಡೆ ಇರ್ತಕ್ಕಂಥ ಒಂದು ಸ್ಟೇಜ್ ಅಲ್ಲಿ ನೋಡ್ಬೋದು. ದಾವಣಗೆರೆ ಹಿಂದೂ ಮಹಾಗಣಪತಿ ಪೂಜೆ ಬಂದ್ಬಿಟ್ಟು ಇಲ್ಲೇ ನಡೆಯುತ್ತೆ. ಈ ಪೂಜೆ ನೋಡ್ಕೊಂಡು ನೀವು ಹಿಂದ್ಗಡೆಗೆ ಕಥಾ ಪ್ರದರ್ಶನಕ್ಕೆ ಹೋಗ್ಬೋದು. ಪೂಜಾ ಗಣಪತಿಗೆ ಮಂಗಳಾರತಿಯನ್ನು ಕೂಡ ಮಾಡಿದ್ರು. ಅದೇ ಮಂಗಳಾರತಿ ನಾವು ತಗೊಂಡು ಈ ಕಡೆ ಬಂದ್ವಿ.
Okay, done
ಈ ಕಡೆ ನೋಡಿ ಎಲ್ಲ ಒಂದು ಪ್ರದರ್ಶನಕ್ಕೆ ಅಂದ್ರೆ ಒಂದು ಗಣಪತಿಗೆ ನೋಡ್ಲಿಕ್ಕೆ ಬರ್ತಾ ಇರೋ ಜನಗಳು ನೋಡ್ಬೋದು.
done. Okay,
ಈ ಕಡೆಗೆ ಎಲ್ಲ ಆರತಿಗಳು ಎಲ್ಲ ತಗೊಂಡು ನೀವು ಹಿಂದ್ಗಡೆಗೆ ಕಥಾ ಪ್ರದರ್ಶನ ಏನ್ ನಡೆಯುತ್ತೋ ಅದಕ್ಕೆ ಬರ್ಬೋದು.
ಇಷ್ಟೇ ಕಣಪ್ಪ ಮತ್ತೆ.
ಇದೇ ಕಥಾ ಪ್ರದರ್ಶನ ನಡೀತಾ ಇರೋದು, ಬನ್ನಿ ನೋಡೋಣ.
ಗಂಗೆ, ಆ ಗಂಗೆಯಲ್ಲೇ ಪ್ರಾರ್ಥನೆ.
ಇಳಿದು ಬಾ ತಾಯಿ.
ಪರಮಾತ್ಮ, ಗಂಗೆಯಲ್ಲೇ ಧರೆಗಿಳಿಸಿ.
ಸ್ನೇಹಿತರೆ, ಇದುವರೆಗೂ ನಮ್ಮ ಹಿಂದೂ ಮಹಾಗಣಪತಿ ಎಲ್ಲ ಒಂದು ಪರಿಚಯ ಮಾಡಿಕೊಟ್ಟೆ. ಈ ಅಂತರಗಳಿಂದ ನನಗೆ ಒಂದು 7ನೇ ತಾರೀಕು ಗಣಪತಿ ಪ್ರತಿಷ್ಠಾಪನೆ ಏನಾಯ್ತು, ಅವಾಗ ಬರಕ್ ಆಗದೆ ಇರೋ ಒಂದು ಕಾರಣದಿಂದ ನಮ್ಮ DVG Shashi ಹಾಗೂ ನಿಮ್ಮನೆ ಹುಡುಗ ಬಾಲು ಅವರು video ಕವರೇಜ್ ಮಾಡಿ ನನಗೆ ಕಳಿಸಿದ್ರು. ಲಾಸ್ಟಲ್ಲಿ ಈಗ ಅವರೇ ಮಾತಾಡ್ತಾರೆ, ಬನ್ನಿ ನೋಡೋಣ. Thank you so much Shashi bro and ನಿಮ್ಮನೆ ಹುಡುಗ ಬಾಲು.
ವ್ಲಾಗಲ್ಲಿ ಇಬ್ಬರು ಬಂದಿದ್ದೀರಾ ಅಂದ್ರೆ ಸೊ ನಿಮ್ಮ ಹುಡುಗ ಬಾಲು DV Shashi ಅಂತೇಳಿ. ಸೊ ಮೇನ್ ಏನಪ್ಪ ನಾವು ಇಬ್ಬರು ಬರೋಕ್ಕೆ ಅಂದರೆ GS Sanchari Guru ಇದಾರಲ್ಲ, ಅವ್ರು harapanahalli ಉಳ್ಕೊಂಡಿದ್ದಾರೆ. ಸೊ ಏನೋ ಫಂಕ್ಷನ್ ಇದೆ ಅಂತೇಳಿ ಬರೋಕ್ಕಾಗಿಲ್ಲ. ಬ್ರೋ ನೀವೇ video ಮಾಡ್ಕೊಡಿ ಅಂತ ಹೇಳಿದ್ರೆ, ನೀವು ಇಷ್ಟ ತನಕ ಏನು video ನೋಡಿರಲ್ಲ ಅದೆಲ್ಲ ನಾನೇ ಮಾಡಿದ್ದು, ಕ್ರೆಡಿಟ್ ನನಗೆ ಬರ್ಬೇಕಾಗಿರೋದು. ಬಟ್ ಇರಲಿ, ಇದನ್ನು ಕಟ್ ಮಾಡಕ್ಕೆ ಹೇಳ್ತೀನಿ. ಸೊ ವಿಡಿಯೋನ ನಮ್ಮ GS Sanchari Guru ಇದಾರಲ್ಲ, ಸೊ ಏನೋ ಫಂಕ್ಷನ್ ಇದೆ ಅಂತೇಳಿ ಮನೆ ಬರೋಕ್ಕಾಗಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವೇ video ಮಾಡಿದ್ವಿ. ನಾವೇ video ಮಾಡಿದ್ಮೇಲೆ ನಾವೇ ಎಂಡ್ ನಾವೇ ತಾನೇ ಮಾಡ್ಬೇಕಾಗಿರೋದು. ಸೊ ಹಂಗೆ ನಾವೇ ಮಾಡ್ತಿದ್ವಿ. ಸೊ GS Sanchari ಗುರುನ ಫಾಲೋ ಮಾಡಿ, ಹಾಗೆ DV Shashi ನಿಮ್ಮ ಹುಡುಗ ನಿಮ್ಮನೆ ಹುಡುಗ ಬಾಲು ಎಲ್ಲರನ್ನ ಫಾಲೋ ಮಾಡಿ.
ಬಲನ
Kannada content creators ಸೊ ಇನ್ನೂ ಸದ್ಯದಲ್ಲೇ ನಾನು ಸಿಗಲ್ಲ, ಗುರು ಸಿಗ್ತಾನೆ.
ಕಂಟೆಂಟರ್ಸ್ನ ಸಪೋರ್ಟ್ ಮಾಡಿ. ಗುರು ಸಿಗ್ತಾನೆ.
ಡನ್.
ಬಾಯ್.
ಇದು ಏನಾಯ್ತು? ಡನ್.